ಕಾಂಗ್ರೆಸ್ ವಿರುದ್ಧ ಜೋಶಿ ವಾಗ್ದಾಳಿ. ದೇಶದ ಸೈನಿಕರಿಗೆ ಗೌರವ ಸಲ್ಲಿಸುವ ತಿರಂಗ ಯಾತ್ರೆ ಮಾಡಲಾಗುತ್ತಿದೆ. ಆಪರೇಷನ್ ಸಿಂಧೂರ್ ಬಗ್ಗೆ ಕೇಳಿ ಕಾಂಗ್ರೆಸ್ನವರು ಬಾಯಿಗೆ ಬಂದಂಗೆ ಮಾತನಾಡುತ್ತಿದ್ದಾರೆ. ಕಾಂಗ್ರೆಸ್ ಅವಧಿಯಲ್ಲಿ ಅನೇಕ ಭಯೋತ್ಪಾದಕ ಚಟುವಟಿಕೆಗಳು ನಡೆದಿದ್ದವು. ಆಗಿನವರು ಇಂತಹ ರಾಜಕೀಯ ಇಚ್ಛಾಶಕ್ತಿ ತೋರಿಸಲಿಲ್ಲ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದರು. ಹುಬ್ಬಳ್ಳಿಯಿಂದ ಮಾತನಾಡಿದ ಅವರು, ಅನೇಕ ಕಾಂಗ್ರೆಸ್ ನಾಯಕರು ಆಪರೇಷನ್ ಸಿಂಧೂರ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಎಂದರು.
ಭಾರತ ಈ ಒಂದು ಭಯೋತ್ಪಾದನೆಯ ವಿರುದ್ಧವಾಗಿ ವಿಶೇಷವಾಗಿ ಪಹಲ್ಗಾಮ್ ಘಟನೆಯ ನಂತರ ಒಂದು ದೊಡ್ಡದಾದಂಥ ಪ್ರತಿಕ್ರಿಯೆ, ಬಲವಾದ ಪ್ರತಿಕ್ರಿಯೆ, ಮರೀಲಿಕ್ಕಾಗಲಾರದಂಥ ಒಂದು ಪ್ರತಿಕ್ರಿಯೆಯನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದೆ. ಅದರಲ್ಲಿ ನಮ್ಮ ಸೈನ್ಯದ ದೃಢತೆ, ಧೈರ್ಯ ಮತ್ತು ಬಲಿದಾನಕ್ಕೆ ಸಿದ್ಧವಾದಂಥ ಮನಸ್ಥಿತಿ, ಸುಪ್ರೀಂ ಸ್ಯಾಕ್ರಿಫೈಸ್, ಎಲ್ಲ ತ್ಯಾಗಕ್ಕೂ ಆಗಿರುವಂಥ ಒಂದು ಬದ್ಧತೆ, ಇದರ ಕಾರಣದಿಂದ ಅತ್ಯಂತ ಯಶಸ್ವಿಯಾಗಿ ಪಹಲ್ಗಾಮ್ದಲ್ಲಿ ಏನು ಘಟನೆ ನಡೆದಿತ್ತು ಮತ್ತು ಅದಕ್ಕಿಂತ ಮೊದಲು ಕೆಲವು ಸಣ್ಣ ಪುಟ್ಟ ಘಟನೆಗಳು ನಡೆದಿದ್ದು, ಅದರ ವಿರುದ್ಧವಾಗಿ ಭಾರತ ಒಂದು ಪ್ರತಿಕ್ರಿಯೆ ಕೊಟ್ಟಿದೆ ಮತ್ತು ಭಾಳ ದೊಡ್ಡ ಪ್ರಮಾಣದಲ್ಲಿ ಪಾಕಿಸ್ತಾನದಲ್ಲಿದ್ದಂಥ ಟೆರರಿಸ್ಟ್ ಹೈಡೌಟ್ಗಳು, ಅಂದರೆ ಭಯೋತ್ಪಾದಕರ ಅಡಗುತಾಣಗಳು, ಭಯೋತ್ಪಾದಕರ ಟ್ರೈನಿಂಗ್ ಕ್ಯಾಂಪು, ಭಯೋತ್ಪಾದಕರ ವಸತಿ ಗೃಹಗಳು, ಇವುಗಳನ್ನೆಲ್ಲ ಅತ್ಯಂತ ಟಾರ್ಗೆಟೆಡ್ ಆಗಿ ನಮ್ಮ ಸೈನಿಕರು ನಾಶ ಮಾಡಿದ್ದಾರೆ. ಒಂದು ಬಲವಾದ ಪೆಟ್ಟು ಪಾಕಿಸ್ತಾನಕ್ಕೆ ಇವತ್ತು ಕೊಡಲಾಗಿದೆ. ಪಾಕಿಸ್ತಾನದ ಮೂಲಕವೇ ಈ ಟೆರರಿಸ್ಟ್ ಆಕ್ಟಿಗಳು ನಡೀತಾ ಇದ್ದುದು ಅನ್ನೋದು ಟೆರರಿಸ್ಟ್ಗಳು ಸತ್ತಾಗ, ಟೆರರಿಸ್ಟ್ಗಳ ನಮ್ಮ ದಾಳಿಯಲ್ಲಿ ಸತ್ತಾಗ ಅವರ ಅಂತ್ಯಕ್ರಿಯೆಗೆ, ಅಂತ್ಯ ಸಂಸ್ಕಾರಕ್ಕೆ.